ನಿಮ್ಮ ಮೊದಲ ಪ್ರಶ್ನೆ, ಪ್ರತಿದಿನ ಕೋಳಿ ಮಾಂಸ ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಜೀರ್ಣ ಸಮಸ್ಯೆ, ಸಿ ಸ್ನಾಯು ಸೆಳೆತ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಪ್ರತಿದಿನ ಕೋಳಿ ಮಾಂಸ ತಿನ್ನುವುದರಿಂದ ದೇಹದಲ್ಲಿ ಮಲಬದ್ಧತೆ ಆಗುವ ತೊಂದರೆ ಉಂಟಾಗುತ್ತದೆ. ಪ್ರಶ್ನೆ 2, ರಕ್ತವನ್ನು ಶುದ್ಧೀಕರಿಸಲು ಮಾನವ ದೇಹದಲ್ಲಿನ ಯಾವ ಅಂಗವು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಹೃದಯ, ಬಿ ರಕ್ತನಾಳ, ಸಿ ಮೂತ್ರಪಿಂಡ ಮತ್ತು ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ರಕ್ತವನ್ನು ಶುದ್ಧೀಕರಿಸಲು ಮೂತ್ರಪಿಂಡವು ಸಹಾಯ ಮಾಡುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗೈಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ದೃಷ್ಟಿಯನ್ನು ಸ್ಪಷ್ಟಪಡಿಸಲು ಸಹಾಯ ಮಾಡುವ ಆಹಾರ ಯಾವುದು? ಆಪ್ಷನ್ಸ್: ಎ ಕೆಂಪು ಬೇಳೆ, ಬಿ ಕ್ಯಾರೆಟ್, ಸಿ ಆ್ಯಪಲ್ ಮತ್ತು ಡಿ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಬೇಳೆ. ಕೆಂಪು ಬೇಳೆ ನಾವು ತಿನ್ನುವ ಆಹಾರದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಉಪಯೋಗಿಸುವುದರಿಂದ ದೃಷ್ಟಿಯನ್ನು ಸ್ಪಷ್ಟಪಡಿಸಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 5, ತಿರುಪತಿ ಲಾಡುವಿನಲ್ಲಿ ಹೆಚ್ಚು ವಸ್ತು ಯಾವುದನ್ನು ಬಳಸಲಾಗುತ್ತದೆ? ಆಪ್ಷನ್ಸ್: ಎ ದ್ರಾಕ್ಷಿ, ಬಿ ತುಪ್ಪ, ಸಿ ಸಕ್ಕರೆ ಮತ್ತು ಡಿ ಕಡಲೆ ಹಿಟ್ಟು. ಸರಿಯಾದ ಉತ್ತರ ಆಪ್ಷನ್ ಬಿ ತುಪ್ಪ. ತುಪ್ಪವನ್ನು ಅತಿ ಹೆಚ್ಚು ತಿರುಪತಿ ಲಾಡುವಿನಲ್ಲಿ ಬಳಸಲಾಗುತ್ತದೆ. ಪ್ರಶ್ನೆ 6, ಕರ್ನಾಟಕದಲ್ಲಿ ಕೇರಳಪುರ ಎಂಬ ಪ್ರದೇಶ ಯಾವ ಜಿಲ್ಲೆಯಲ್ಲಿದೆ? Options: A Kolar, B Belagavi, C Davanagere ಮತ್ತು ಡಿ ಹಾಸನ. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಸನ. ಹಾಸನದಲ್ಲಿ ಕೇರಳಪುರ ಎಂಬ ಪ್ರದೇಶ ಇದೆ. ಪ್ರಶ್ನೆ 7, ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಏಕೆ ಬರುತ್ತದೆ? ಆಪ್ಷನ್ಸ್: ಎ ವಂಶ ಪರಂಪರೆಗೆ, ಬಿ ವಿಟಮಿನ್ನ ಕೊರತೆಯಿಂದ, ಸಿ ಜೇನುತುಪ್ಪ ಬಳಕೆ ಮಾಡುವುದರಿಂದ ಮತ್ತು ಡಿ ಬೇಕರಿ ತಿನಿಸು ಹೆಚ್ಚಾಗುವುದರಿಂದ.
ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ಗಳ ಕೊರತೆಯಿಂದ ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಕೂದಲು ಹೆಚ್ಚಾಗುತ್ತದೆ. ಪ್ರಶ್ನೆ 8: ಕೆಮ್ಮು ಹೆಚ್ಚಾಗಿದ್ದರೆ ಕಡಿಮೆಯಾಗಲು ಯಾವ ಟೀ ಕುಡಿಯಬೇಕು? ಆಪ್ಷನ್ಸ್: ಎ ಮೆಣಸಿನ ಟೀ, ಬಿ ಗ್ರೀನ್ ಟೀ, C ಶುಂಠಿ ಟೀ ಮತ್ತು ಡಿ ಲೆಮನ್ ಟೀ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿ ಟೀ. ಶುಂಠಿ ಟೀಯನ್ನು ಪ್ರತಿದಿನ ಸರಿಯಾದ ಪ್ರಮಾಣದಲ್ಲಿ ಕುಡಿಯುವುದರಿಂದ ಕೆಮ್ಮು ಹೆಚ್ಚಾಗಿದ್ದರೆ ಅದು ಕ್ರಮೇಣ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 9: ಗೊರಕೆಯನ್ನು ಕಡಿಮೆ ಮಾಡುವ ವಸ್ತು ಯಾವುದಾಗಿದೆ? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಹಾಲು, ಸಿ ಈರುಳ್ಳಿ ಮತ್ತು ಡಿ ಬೆಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ನಾವು ಉಪಯೋಗಿಸುವ ಪ್ರತಿದಿನದ ಆಹಾರದಲ್ಲಿ ಬೆಳ್ಳುಳ್ಳಿಯನ್ನು ಸರಿಯಾದ ಪ್ರಮಾಣದಲ್ಲಿ ಉಪಯೋಗಿಸುವುದರಿಂದ ಗೊರಕೆ ಇದ್ದವರಿಗೆ ಅದು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 10: ಬ್ರಹ್ಮದೇವನ ವಾಹನ ಯಾವುದಾಗಿದೆ? ಆಪ್ಷನ್ಸ್: ಎ ನಂದಿ, ಬಿ ಹಂಸ, ಸಿ ಇಲಿ ಮತ್ತು ಡಿ ಕಮಲ. ಸರಿಯಾದ ಉತ್ತರ ಆಪ್ಷನ್ ಬಿ ಹಂಸ. ಬ್ರಹ್ಮದೇವನ ವಾಹನ ಹಂಸವಾಗಿದೆ. ಪ್ರಶ್ನೆ 11: ಎಷ್ಟು ವರ್ಷ ತುಂಬಿದವರಿಗೆ ಮಕ್ಕಳಾಗುವ ಸಂಭವ ಕಡಿಮೆಯಾಗುತ್ತದೆ? ಆಪ್ಷನ್ಸ್: ಎ 25, ಬಿ 35 ವರ್ಷ, ಸಿ 40 ವರ್ಷ ಮತ್ತು ಡಿ 30 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 30 ವರ್ಷಗಳು. ಒಂದು ಅಧ್ಯಯನದ ಪ್ರಕಾರ 30 ವರ್ಷದ ತುಂಬಿದವರಿಗೆ ಮಕ್ಕಳಾಗುವ ಸಂಭವ ತುಂಬ ಕಡಿಮೆಯಾಗುತ್ತದೆ.